ಎರಡು ದಿವಸದಿಂದ ನಂಬರ್ ಒನ್ ಚಾನಲ್ ನೋಡೋ ಸಲುವಾಗಿ ಭಾಳ ಬಟನ್ ಒತ್ಕೋತ ಕೂತಿರ್ಬೇಕು. ಕಾಕಾ ಕಲ್ಲೊಳಿದಾಗ ಪಂಚಮಶಾಲಿ ಸಮಾವೇಶದ ಬಗ್ಗೆ ಏನು ಹೇಳ್ತಾನೆ? ಎಲ್ಲರೂ ದೃಷ್ಟಿ ನಂಬರ್ ಒನ್ ಚಾನಲ್ ಇತ್ತು. ಫೋನ್ ಮುಖಾಂತರ ಸಹಿತ ಕೇಳಾಕತ್ರಿ, ಯಾಕೆ ಕಾಕಾ ಕಲ್ಲೊಳಿದ ಸಮಾವೇಶದ ಸುದ್ದಿ ಬಂದಿಲ್ಲ? ಸುದ್ದಿ ಬರ್ತೈತಿ, ನೈಜ ಸುದ್ದಿ ಬರ್ತೈತಿ, ಸತ್ಯ ಸುದ್ದಿ ಬರ್ತೈತಿ, ಹಕೀಕತದ ಸುದ್ದಿ ಬರ್ತೈತಿ. ಯಾಕೆ ಸುದ್ದಿ ಅದನ್ನು ಸಂಗ್ರಹ ಮಾಡೋ ಸಲುವಾಗಿ ವೇಳೆಯ ಅಭಾವ ಸಹಿತ ಇರ್ತೈತಿ. ನಿಜವಾದ ನೈಜ ಸುದ್ದಿ ನಂಬರ್ ಒನ್ ಚಾನಲ್ ಭಾಳ ಪ್ರೀತಿ ವಿಶ್ವಾಸದಿಂದ ನೋಡ್ತೀರಿ. ಸತ್ಯಕ್ಕಾಗಿ ನಡೆ, ನೀವು ನಮಗೆ ಕೈ ಕೊಟ್ಟ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದದೊಂದಿಗೆ ಇವತ್ತು ಕಲ್ಲೊಳ್ಳಿಯಲ್ಲಿ ಏನು ಗುಡಿಗ್ಯಾರ ಮಹಾನಾಯಕರು ಪಂಚಮಶಾಲಿಯವರು ಪಂಚಮಶಾಲಿ ಸಂಘಟನೆಗಾಗಿ ಇವತ್ತು ರಾಜ್ಯಾದ್ಯಂತ ಅವಿರತವಾಗಿ ಶ್ರಮಿಸುತ್ತಿರುವ ಈ ಮಹಾನ್ ಸ್ವಾಮಿಗಳು ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಒಂದು ಲೈಕ್ ಸ್ಪೆಷಲ್ ಕೊಡಬೇಕಾರಿ. ಯಾಕಂದ್ರೆ ತಮ್ಮ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹೋರಾಟ ಮಾಡಾಕತ್ತಾರ. ಇವತ್ತು ಜಯ ಮೃತ್ಯುಂಜಯ ಸ್ವಾಮಿಗಳು ಇದೇ ಪಂಚಮಶಾಲಿ ಸಂಘಟನೆಗೆ ನೇತಾರ ಇರ್ತಿರ್ಲಿಲ್ಲ ಅಂದ್ರೆ ಇವ್ರು ಹಂಗೆ ಉಳ್ಕೋತ ಬೀಳ್ಕೋತ ಹೊಲ್ದಾಗ ಕೆಲಸ ಮಾಡ್ಕೋತ ತಮ್ಮ ನ್ಯಾಯಯುತವಾದ ಬೇಡಿಕೆಗಾಗಿ ಎಚ್ಚರಿಸುವಂಥ ಒಂದು ನೇತಾರ ಇರ್ತಿರ್ಕಿಲ್ಲ ಅಂದ್ರೆ ಛಿದ್ರ ಛಿದ್ರವಾಗಿ ಹೋಗುತ್ತಿತ್ತು. ಆದ್ರೆ ಈಗ ಮತ್ತೆ ಕಲ್ಲೊಳ್ಯಾಗ ಆಗಿದ್ದ ಘಟನೆ ಹೇಳಬೇಕಲ್ಲ, ಕಲ್ಲೊಳ್ಯಾಗ ಆಗಿದ್ದ ಘಟನೆ ಮಾತಾಡಿದ ನೇತಾರರ ವಿಶ್ಲೇಷಣೆಗಳು ಸಹಿತ ಹೇಳಬೇಕಲ್ರಿ. ಇಲ್ಲಿ ಗೋಕಾಕ ತಾಲೂಕಿನ್ಯಾಗ ಭದ್ರ ಬುನಾದಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬಿಟ್ಟಿರುವ ಈ ಜಾರಕಿಹೊಳಿ ಕುಟುಂಬ, ಜಾರಕಿಹೊಳಿ ಕುಟುಂಬ ಅಂದ್ರಕ್ಕ ಮತ್ತೊಂದು ಹೆಸರ ಸಮಾಜ ಸೇವೆ, ಮೂರನೇ ಹೆಸರ ಶಾಂತಿ ಪ್ರಿಯರು, ಎಲ್ಲರನ್ನು ಕರೆದು ಮಾತನಾಡಿಸೋರು. ಇವರು ಐದು ಪಂಚಪಾಂಡವರಲ್ಲ, ಏಳು ಆಗಾಕತ್ತಾರ, ಒಂಬತ್ತು ಆಗಾಕತ್ತಾರ, ಹನ್ನೆರಡು ಆಗಾಕತ್ತಾರ. ಯುವಕರು ನೋಡ್ರಿ, ಅವ್ರ ಮನೆ ಮ್ಯಾಗ ಹುಡುಗರು ಹೆಂಗೆ ಹೆಂಗೆ ಬರಾಕತ್ತಾರ ಈಗ. ದಷ್ಟಪುಷ್ಟವಾಗಿ ಸಮಾಜ ಸೇವೆಯ ಮುಖಾಂತರ ಇವತ್ತು ಮನೆ ಮನೆಗೆ ಮುಟ್ಟಾಕತ್ತಾರ. ಆದ್ರೆ ಇವತ್ತು ಅವರನ್ನು ಬದಲಾವಣೆ ಮಾಡುವ ಸಲುವಾಗಿ ನಾವು ಅನೇಕ ದಿನಗಳಿಂದ ಹೇಳ್ಕೊತ ಬಂದಿದ್ದೀವಿ, ಜಾರಕಿಹೊಳಿ ಸಾಮ್ರಾಜ್ಯವನ್ನು ಹತ್ತಿಕ್ಕಲಾಕ, ಜಾರಕಿಹೊಳಿ ಸಾಮ್ರಾಜ್ಯವನ್ನು ಕೊನೆಗಾಣಿಸಲಿಕ್ಕ ಒಂದು ವರ್ಷದಿಂದ ನಾವು ಹೇಳ್ಕೊತ ಬಂದೀವಿ. ಪ್ರತಿ ತೋಟದಾಗ, ಪ್ರತಿ ಮನೆಗಳದಾಗ, ದೊಡ್ಡ ದೊಡ್ಡ ಅರಮನೆದಾಗ ಇದೇ ಜಾರಕಿಹೊಳಿ ಸಾಮ್ರಾಜ್ಯವನ್ನು ಕೊನೆಗಾಣಿಸಲಿಕ್ಕೆ ಮೀಟಿಂಗ್ಗಳು ನಡೆದಾವ. ಯಾರ್ಯಾರು ನೇತಾರ ಹೊಯ್ಸಾಕತ್ತಾರ, ಎಲ್ಲೆಲ್ಲಿ ಏನೇನು ನಡೆದೈತಿ ಅನ್ನೋದು ಸಹಿತ ನಾವು ಹಕೀಕತ್ ಹೇಳಾಕ ಬಂದಿದ್ವಿ. ಅದು ಈಗ ಸತ್ಯವಾಗಿ ಹೊರಹೊಮ್ಮಾಕತೈತಿ. ಆದ್ರೆ ಈ ಜಾರಕಿಹೊಳಿ ಸಾಮ್ರಾಜ್ಯವನ್ನು ಅಳಗಾಡಿಸ್ಲಾಕ ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆ ಯಾಕೆ ಜಾರಕಿಹೊಳಿ ಸಾಮ್ರಾಜ್ಯವನ್ನು ಅಳಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾನ ಕಾಕ ಅಂತಿರ್ಬೇಕು ನೀವು.
ಈ ಸಾಮ್ರಾಜ್ಯ ಅಳಗಾಡಿಸಲಿಕ್ಕೆ ಸಾಧ್ಯ ಆಗತ್ತಿತ್ತಂದ್ರೆ ಇವರು ಐದಾರು ಸಲ ಎಮ್ ಎಲ್ ಎ ಹಾಕಿರ್ರಿ, ಆರು ಸಲ ಗೋಕಾಕ್ ಕ್ಷೇತ್ರ ಶಾಸಕರಾಗ್ತಿರು, ಮೂರು ಸಲ ಯಮಕನಮರಡಿ ಶಾಸಕರಾಗ್ತಿದ್ರು, ಮಂತ್ರಿಗಳಾಗ್ತಿದ್ರು. ಸಮಾಜ ಸೇವೆ ಮುಖಾಂತರ ರಾಜ್ಯದ ಗಮನ ಸೆಳೆದಂಥ ಒಂದು ಸರ್ಕಾರವನ್ನು ಬದಲಿಸಿ ಒಂದು ಸರ್ಕಾರವನ್ನು ತರುವಂಥ ಶಕ್ತಿ ಇಟ್ಕೊಂಡಂಥ ಈ ಜಾರಕಿಹೊಳಿ ಕುಟುಂಬ ಇಲ್ಲಿ ಗೋಕಾಕ ತಾಲೂಕಿನಲ್ಲಿ ಯಾವುದೇ ಜಾತಿ ಧರ್ಮ ಅನ್ನದೇ ಅವಿರತವಾಗಿ ಶ್ರಮ ಮಾಡಾಕತ್ತಾರ. ಹಂಗಾದ್ರೆ ಇಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯವನ್ನು ಹತ್ತಿಕ್ಕಲಕ್ಕ ಯಾವ ಸಮಾಜವೂ ಸಹಿತ ಶಕ್ತಿಯುತವಾಗಿ ನಿಲ್ಲಲಕ್ಕ ಸಾಧ್ಯವಿಲ್ಲ. ಯಾಕಂದ್ರೆ ಎಲ್ಲ ಸಮಾಜದವರು ಸಹಿತ ಅವ್ರ ಹತ್ತಿರ ಹೋಗಿ ಅನೇಕ ಕೆಲಸಗಳನ್ನ ಮಾಡ್ಕೊಂಡು ಬಂದಾರ್ರಿ. ಅನೇಕ ನಿಮ್ಮ ಶಿಕ್ಷಣ ಸಂಸ್ಥೆಗಳನ್ನ ಪರವಾನಗಿ ತೆಗೆದುಕೊಳ್ಳುವ ಸಲುವಾಗಿ ಇದೇ ಜಾರಕಿಹೊಳಿ ಸಾಮ್ರಾಜ್ಯ ನೇತಾರ ಮಂತ್ರಿ ಶಾಸಕರ ಹತ್ತಿರ ಲೆಟರ್ಗಳು ತಗೊಂಡು ಹೋಗೋಗಿ ಮಂಜೂರಾತಿ ತಗೊಂಡು ಬಂದಿರಿ. ಅದು ಯಾರಿಂದ ಆತ್ರಿ? ಜಾರಕಿಹೊಳಿ ಅವರಿಂದ ಆತೋ ಏನು ಜಾರಕಿಹೊಳಿ ಅವರನ್ನು ಬಿಟ್ಟು ಬೇರೆದವರಿಂದ ಆತೋ? ಮತ್ತ್ಯಾಕೆ ಜಾರಕಿಹೊಳಿ ಅವರ ಹಿನ್ನೆಲೆ, ಜಾರಕಿಹೊಳಿ ಅವರ ಹಿಂದೆ ಕತ್ತಿ ಮಸೀತೀರಿ? ಆದ್ರೆ ಆ ಕತ್ತಿ ಮಸಿಯುವ ಸಲುವಾಗಿ ಒಂದು ಸ್ವಲ್ಪ ವಿಚಾರ ಮಾಡಬೇಕು. ಈ ಜಾರಕಿಹೊಳಿ ಕುಟುಂಬ ಏನು ಕೊಡುಗೆ ಕೊಟ್ಟೈತಿ ಇಲ್ಲಿ? ಸೌಹಾರ್ದತೆ ಮತ್ತು ಯಾವುದೇ ಗಲಭೆ ದೊಂಬಿ ಇಲ್ಲದ ಶಾಂತಿಯ ಸಂಕೇತವಾಗಿ ಈ ಐದು ಪಾಂಡವರು ಹೆಬ್ಬಾಗಿಲನಂತೆ ಪ್ರತಿಯೊಂದು ಕಾವಲುಗಾರನಂತೆ ಈ ಮತದಾರನ ರಕ್ಷಣೆ ಮಾಡ್ತಾರಂದ್ರೆ ಇವರನ್ನು ಅಳಗಾಡಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇವರು ಸಮಾಜ ಸೇವೆಯಿಂದ ಬಂದವರು. ಇದೇ ಪಂಚಮಶಾಲಿಯ ಅನೇಕ ನೇತಾರರು, ಪಂಚಮಶಾಲಿಯ ಅನೇಕ ಧುರೀಣರು ಇದೇ ಜಾರಕಿಹೊಳಿಯವರ ಬೆಂಬಲದಿಂದ ಶಾಸಕರಾಗಿದ್ದು ಎಷ್ಟು ಉದಾಹರಣೆ ಬೇಕ್ರಿ? ಇದಕ್ಕೆ ಒಂದು ಜ್ವಲಂತ ಉದಾಹರಣೆ ಹೇಳ್ತೇನೆ. ಇದೇ ಪಂಚಮಶಾಲಿ ಅಥಣಿಯಲ್ಲಿ ಮಹೇಶ್ ಕುಮಟಳ್ಳಿ ಶಾಸಕರಾಗಬೇಕಾದ್ರೆ ಯಾರ ಕಾರಣ ರೀ? ಅವಲೋಕನ ಮಾಡ್ಕೋರಿ, ಪರಾಮರ್ಶೆ ಮಾಡಿಕೊಡ್ರಿ, ಇದ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿಕೊಡ್ರಿ. ಯಾಕಂದ್ರೆ ಇಡೀ ಹದಿನೆಂಟು ಕ್ಷೇತ್ರದಾಗ ಜಾರಕಿಹೊಳಿ ಅವರ ನಾಲ್ಕು ಅಕ್ಕಿ ಕಾಳು ಬೀಳಿಲ್ಲ ಅಂದ್ರೆ ಅದು ಯಾವುದೇ ಮಂಗಲ ಕಾರ್ಯ ಆಗೋದಿಲ್ಲ ಅನ್ನೋದು ತಿಳ್ಕೊರಿ. ಹದಿನೆಂಟು ಕ್ಷೇತ್ರದಲ್ಲಿ ತಮ್ಮ ನೆಟ್ವರ್ಕ್ ಇಟ್ಕೊಂಡಾರ. ಯಾರು ಅವರ ಬಗ್ಗೆ ಇನ್ನು ನಾವು ಕ್ರಾಂತಿ ಮಾಡ್ತೀವಿ, ಇನ್ನು ನಾವು ಬದಲಾವಣೆ ಮಾಡ್ತೀವಿ, ಇನ್ನು ಇವರನ್ನು ಮೂರು ಜನರನ್ನು ಸೋಲಿಸ್ತೀವಿ, ಈ ಮೂರು ಜಾರಕಿಹೊಳಿ ಸಹೋದರರನ್ನು ಹತ್ತಿಕ್ಕೋ ಸಲುವಾಗಿ ಏನು ನೀವು ಪ್ಲ್ಯಾನ್ ಮಾಡ್ತೀರಿ ಅದು ಸರ್ವನಾಶದ ದಾರಿ. ಯಾಕಂದರೆ ನೇತೃತ್ವ ವಹಿಸಿದವರು ಅನೇಕ ಸಂಘಟನೆಯ ಮುಖಾಂತರ ನೇತೃತ್ವ ವಹಿಸಿದವರು ಸೋತು ಸುಣ್ಣಾಗಿ ಠೇವಣಿ ಕಳೆದಂಥ ಅನೇಕ ರಾಜ್ಯದ ಇತಿಹಾಸಗಳನ್ನು ಮರುಕಳಿಸಿ ನೋಡ್ರಿ.
ಯಾವುದೇ ಒಂದೇ ಜಾತಿಗೆ ಸೀಮಿತರಾಗದೆ, ಒಂದೇ ಜಾತಿಯ ಪರವಾಗಿ ಬ್ಯಾಟಿಂಗ್ ಮಾಡದೆ, ಅನೇಕ ಜಾತಿಯವರ ಜೊತೆ ಸಹಬಾಳ್ವೆಯಿಂದ ಕೂಡಿರುವಂಥ ಇದೇ ಜಾರಕಿಹೊಳಿ ಕುಟುಂಬ ಇವತ್ತು ಸರ್ವ ಜಾತಿಯವರನ್ನು ಪ್ರೀತಿಸಿ ಇವತ್ತು ರಾಜ್ಯದಲ್ಲಿ ಒಂದು ವಿಶೇಷ ರಾಜಕೀಯ ಪತಾಕೆ ಹಾರಿಸಿದ ಕೀರ್ತಿ ಈ ಜಾರಕಿಹೊಳಿ ಮನೆತನಕ್ಕೆ ಸಿಗಬೇಕ್ರಿ. ಸತೀಶ್ ಜಾರಕಿಹೊಳಿ ನೋಡ್ರಿ, ಅವರ ಮಕ್ಕಳನ್ನು ನೂರಾರು ಕೋಟಿ ರೂಪಾಯಿ ವ್ಯವಹಾರಗಳನ್ನು ಮಾಡಿ ಉದ್ಯೋಗಪತಿಗಳನ್ನು ಮಾಡಬೇಕಾಗಿತ್ತು. ಆದರೆ ಆ ಮಹಾನುಭಾವ ಬುದ್ಧ ಬಸವ ಅಂಬೇಡ್ಕರ ತತ್ವ ಸಿದ್ಧಾಂತದಂತೆ ತನ್ನ ಮಕ್ಕಳನ್ನು ಸಹಿತ ಸಮಾಜ ಸೇವೆಯಲ್ಲಿ ತೊಡಗಿಸಿ ಜೀವನ ಪರ್ಯಂತ ಜನರ ಸೇವೆ ಮಾಡ್ರೋ ಯಪ್ಪ ಅಂದಂಥ ಈ ಮಹಾನುಭಾವನ ಬಗ್ಗೆ ನಾವು ಮೆಚ್ಚಲೇಬೇಕಲ್ರಿ. ಯಾಕೆ ಟೀಕೆ ಮಾಡ್ತೀರಿ, ಯಾಕೆ ಟಿಪ್ಪಣಿ ಮಾಡ್ತೀರಿ? ಬಾಲಚಂದ್ರ ಜಾರಕಿಹೊಳಿ ಕಡೆ ಬರ್ರಿ, ನೋಡ್ರಿ ಅಲ್ಲಿ ಹೊರಗೆ ಬರಾಕತ್ತಾರಂದ್ರೆ ಐದರಿಂದ ಆರು ಸಾವಿರ ಜನ ಸೇರ್ತಾರೆ. ಯಾರ ಜಾತಿ ಅವ್ರು ಅದ್ರಿ ಅದ್ರಾಗ? ಎಲ್ಲ ಜಾತಿಯವ್ರು ಕೂಡೇ ಅಲ್ಲಿ ಜಾತ್ರೆ ಮಾಡ್ತಾರೆ, ಅಲ್ಲಿ ದೇವರಂತ ತಿಳ್ಕೊತಾರೆ. ಇಂಥವ್ರನ್ನ ಸೋಲ್ಸೋ ಸಲುವಾಗಿ ಏನು ಪ್ಲ್ಯಾನ್ ಮಾಡಿದರು ಅದು ಆಗಲಾರದ ಮಾತು. ಈ ಕಡೆ ಬರ್ರಿ ಮತ್ತೆ ಗೋಕಾಕ್, ಎಂತಿಂಥ ಘಟಾನುಘಟಿಗಳು ತುರುಸಿನ ಸ್ಪರ್ಧೆ ನಡೆದಾಗೂ ಸಹಿತ ಕನಿಷ್ಠ ಚುನಾವಣೆ ಸಮೀಪ ಇರುವಾಗ ನಾಲ್ಕೈದು ದಿನ ಮಾತ್ರ ಸೋಲ್ತಾರ ಜಾರಕಿಹೊಳಿ ಅವರು ಸೋಲ್ತಾರ ಅನ್ಕೋತ ನಾಲ್ಕು ದಿವಸನಾಗ ಚಿತ್ರ ಬದಲಾಗತೈತಿ. ಚಿತ್ರ ಬದಲ ಆಗ ತಕ್ಷಣ ನೇರವಾಗಿ ಪ್ರೀತಿಯಿಂದ ಮತದಾರರು ಓಟ್ ಹಾಕ್ತಾರ, ಅನೇಕ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾರ. ಮೊಟ್ಟ ಮೊದಲನೆಯದಾಗಿ ಪ್ರಮುಖ ಸಮುದಾಯದವರ ಹೋಗಿ ಅಲ್ಲಿ ಮಾಲಿ ಹಾಕಿ ಸತ್ಕಾರ ಮಾಡ್ತಾರ. ಯಾವಾಗಲೂ ಒಬ್ಬನ ಟೀಕೆ ಮಾಡಬೇಕಾದ್ರೆ ಅಲ್ಲಿ ತನ್ನ ಸಮುದಾಯ ಇರಲಿ ಬಿಡಲಿ, ಆದರೆ ಎಲ್ಲ ಸಮುದಾಯದವರನ್ನು ಕೂಡಿಕೊಂಡು ಅವರನ್ನು ಒಂದೇ ದೋಣಿಯಲ್ಲಿ ಸಾಗಿಸುತ್ತಿರುವಂಥ ಈ ಜಾರಕಿಹೊಳಿ ಕುಟುಂಬವನ್ನು ಹತ್ತಿಕ್ಕೋ ಸಲುವಾಗಿ ಯಾರೇ ಪ್ರಯತ್ನ ಪಟ್ಟರೂ ಒಂದು ಕೂದಲು ಸಹಿತ ಅಲಗಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಈಗ ಕೆಲವೇ ದಿನಗಳಲ್ಲಿ ಒ ಬಿ ಸಿ ಜನಜಾಗೃತಿ ಸಮಾವೇಶಗಳನ್ನು ಮಾಡಿಬಿಟ್ರಂದ್ರೆ ninety nine percent O B C ಮತದಾರರು ಅವರ ಬೆನ್ನ ಹತ್ಯಾರ. ಅದೇ ರೀತಿ ರಮೇಶ ಜಾರಕಿಹೊಳಿಯವರ ವೈಶಿಷ್ಟ್ಯ ನೋಡ್ರಿ, ಎಮ್ ಎಲ್ ಸಿ ಆದಂಥ ಲಕ್ಕಣ್ಣ ಜಾರಕಿಹೊಳಿಯವರ ವೈಶಿಷ್ಟ್ಯ ನೋಡಿ. ನಾವು ಮೊದಲೇ ಹೇಳಿದ್ವಿ, ಯಾವಾಗ ಮಹಾಂತೇಶ ಕವಟಗಿ ಮಠ ಸೋತರು ಆವಾಗಿಂದ ನಮ್ಮ ಮೀಟಿಂಗ್ಗಳು ತಯಾರಾಗಕತ್ತಾವ ಅಂತ ಹೇಳಿದ್ವಿ. ಆ ಭವಿಷ್ಯ ನಿಜವಾಯಿತು. ಇವತ್ತು ಗೋಕಾಕದಲ್ಲಿ ನೋಡ್ರಿ ರಮೇಶ ಜಾರಕಿಹೊಳಿಯ ಕಾರ್ಯ ಸಾಧನೆ, ಆ ಲಕ್ಕಣ್ಣ ಜಾರಕಿಹೊಳಿ ನಾಲ್ಕು ಸಹೋದರರು, ಇನ್ನು ಐದು ಆಗ್ತಾರೆ, ಏಳು ಆಗ್ತಾರೆ, ಒಂಬತ್ತು ಆಗ್ತಾರೆ, ಹನ್ನೆರಡು ಆಗ್ತಾರೆ. ಪ್ರತಿಯೊಂದು ಅಭಿವೃದ್ಧಿಯ ಕೆಲಸದಲ್ಲಿ, ಸಮಾಜ ಸೇವೆಯಲ್ಲಿ ದೇವರ ಮೇಲೆ ಬಹಳ ಪ್ರೀತಿ ಇಟ್ಟಂಥ ಈ ಕುಟುಂಬವನ್ನು ಹತ್ತಿಕ್ಕೋ ಸಲುವಾಗಿ ಪ್ಲ್ಯಾನ್ ಮಾಡಾಕತ್ತಾರ. ಸಾಧ್ಯ ಐತೇನ್ರಿ? ನೀವು ಪ್ರತ್ಯೇಕ ಒಂದು ಸಂಘಟನೆಯ ಮುಖಾಂತರ ಪ್ರತ್ಯೇಕತಾವಾದಿಯಾಗಿ ನೀವು ಜಾರಕಿಹೊಳಿಯವರನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ.
ಇಲ್ಲಿ O B C plus point ಐತಿ. ಒ ಬಿ ಸಿ ಅವರು ಬೆನ್ನ ಹತ್ತಿದ್ರಂದ್ರೆ ದಿಕ್ಕು ದಿವಾಳಿಯಾಗಿ ಹೋಗ್ತೀರಿ. ಈ ಐದು ಜನರು ಇನ್ನು ಏಳು ಮಂದಿ ಆಗ್ತಾರ. ಈ ಕಾಕಾನ ಭವಿಷ್ಯ ನಂಬರ್ ಒನ್ ಚಾನಲ್ ಭವಿಷ್ಯ ಏಳರಿಂದ ಒಂಬತ್ತು ಆಕ್ಕಾವು, ಒಂಬತ್ತರಿಂದ ಹನ್ನೆರಡು ಆಕ್ಕಾವು. ಅಜಾನುಭಾವ ತೆಂಗಿನ ಗಿಡಗಳ ಗತೆ ಹುಡುಗರು ಬಂದು ಬೆಳೆದ ನೆತ್ತಾವ. ಆ ಹುಡುಗರು ಪ್ರತಿಯೊಂದು ಕ್ಷೇತ್ರದಾಗ ಅಡ್ಡಾಡಕತ್ತಾರ. ಇದೇ ಪಂಚಮಶಾಲಿಯ ಅನೇಕ ನೇತಾರರು, ಅನೇಕ ಅಧ್ಯಕ್ಷರು, ಪದಾಧಿಕಾರಿಗಳು ಸಹಿತ ಇದೇ ಜಾರಕಿಹೊಳಿಯವರ ಆಶಯ ಮತ್ತು ಆದೇಶದೊಂದಿಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಶಾಸಕರಾಗಿದ್ದ ಹದಿನೆಂಟು ಕ್ಷೇತ್ರದಾಗ ಇನ್ನು ಮುಂದೆ ನೋಡ್ರಿ, ಯಾವಾಗ ಜಾರಕಿಹೊಳಿ ಅವರ ಬೆಂಬಲ ಸಿಗುವುದಿಲ್ಲ ಅಲ್ಲಿ ಅವನು ಶಾಸಕನಾಗಲಿಕ್ಕೆ ಸಾಧ್ಯವಿಲ್ಲ. ಬ್ರಹ್ಮಲಿಪಿಯಿಂದ ಬರ್ಕೋರಿ. ಅಲ್ಲಿ ಅನೇಕ ಸಮುದಾಯದವ್ರ ಜೊತೆ ಕೂಡಿದಾರ. ಇಲ್ಲಿ ಯಾರು ಬಂದು ಒಂದು ವೈಭವೀಕರಣ ಸಲುವಾಗಿ ಯಾವುದೇ ಒಂದು ಶಕ್ತಿಯುತವಾಗಿ ಗಟ್ಟಿಯಾಗಿ ಮಾತನಾಡಿ ಆ ಕ್ಷೇತ್ರದಲ್ಲಿ ವಾಸಿಯಾಗಲಾರದೆ ವಾಪಸ್ ಹೋಗಿ ಬಿಟ್ಟರೆ ಇಲ್ಲಿ ಬದುಕವ್ರು ಯಾರ್ರೀ? ಇಲ್ಲಿಯ ಬದುಕವ್ರು ಗೋಕಾಕ ತಾಲೂಕಿನ ಜನತೆ. ಗೋಕಾಕ ತಾಲೂಕಿನ ಜನತೆ ಯಾವಾಗ ಜಾರಕಿಹೊಳಿ ಅವ್ರನ್ನ ಕೈ ಬಿಡುವುದಿಲ್ಲ. ಎಲ್ಲಿಂದಲೋ ಬಂದು ತಮ್ಮದೇ ಠೇವಣಿಗಳನ್ನು ನಷ್ಟ ಮಾಡುವ ಸಲುವಾಗಿ ಇನ್ನು ಅಲ್ಲಿಯ ಮತದಾರರ ಅವ್ರನ್ನ ಬೆನ್ನ ಹತ್ಯಾರ ಅಂದಮೇಲೆ ಇನ್ನು ಅವ್ರನ್ನ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವ್ರು ಎಷ್ಟು ಜನ ನೇತಾರಗಳು ಬಂದು ಬಿಗಿದ ಭಾಷಣ ಮಾಡ್ತಾರೆ, ಆ ಭಾಷಣಕಾರರಿಗೆ ತಿಲಾಂಜಲಿ ಹಾಕೋ ಸಲುವಾಗಿ ಅಲ್ಲಿಯೇ ಮತದಾರರೇ ಅವರಿಗೆ ಬೆನ್ನ ಹತ್ತಿದ್ರಂದ್ರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರ ಅಸ್ತಿತ್ವ ತಮ್ಮ ಕ್ಷೇತ್ರದಲ್ಲಿಯೇ ಇಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಎಷ್ಟೊಂದು ಅಬ್ಬರದ ಭಾಷಣ ನೀವು ಮಾಡಕತ್ತೀರಿ. ಆ ಭಾಷಣದಲ್ಲಿ ಒಂದು ನನಗೆ ಬಹಳ ಅಚ್ಚುಮೆಚ್ಚಿನ ಭಾಷಣ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಭಾಷಣದಲ್ಲಿ ಅಕ್ಕ ಮಾತಾಡ್ತಾಳೆ ನೋಡ್ರಿ ಹೆಂಗೆ, ನನಗೆ ಪಂಚಮಶಾಲಿ ಜನಾಂಗದ ಜೊತೆ ಮುಸಲ್ಮಾನ ಬಾಂಧವರು ಬೇಕು, ವಾಲ್ಮೀಕಿ ಮಹರ್ಷಿ ಜನಾಂಗ ಬೇಕು, ಅಂಬೇಡ್ಕರ್ ಸಮಾಜದವರು ಬೇಕು, S C S T O B ಸಿದವರು ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಷಣದ ಪ್ರತಿ ತುಣುಕು ಹಾಕಾಕತ್ತ ನೋಡ್ರಿ. ಆಕೆಯ ಭಾಷಣದಲ್ಲಿ ಅರ್ಥ ಐತಿ, ಆಕೆಯ ಭಾಷಣದಲ್ಲಿ ಗಟ್ಟಿತನ ಐತಿ. ಇದೇ ಭಾಷಣ ಇವತ್ತು ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ದಾಪಗಾಲ ಹಾಕ್ತಾಳ ಅನ್ನೋದು ನಾವು ಅನೇಕ ದಿನಗಳಿಂದ ಹೇಳಿದ್ವಿ. ಆದರೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡುವ ಶೈಲಿ ನೋಡ್ರಿ, ಅದೇ ಅಲ್ಲಿ ಅವರ ಪಕ್ಕದಲ್ಲಿ ಇರುವಂಥ ಇದೇ ಬಸವಣ್ಣ ನಾಡಿನಲ್ಲಿ ಹುಟ್ಟಿ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಏನು ಹೇಳಿದರು, ಎಲ್ಲರನ್ನು ಇವನ್ಯಾರವ ಇವನ್ಯಾರವ ಎನ್ನದಿರು, ಇವನು ನಮ್ಮವ ನಮ್ಮವ ಅಂತ ಹೇಳಿದರು ಬಸವಣ್ಣನವರು. ಆದರೆ ಅದೇ ಪಕ್ಕದಲ್ಲಿ ಇದ್ದಂಥ ವಿಜಾಪುರದ ಶಾಸಕ ಎಲ್ಲೆರೆ ಪ್ರಸ್ತಾಪ ಮಾಡ್ತಾರ್ರಿ ನಾವೆಲ್ಲ ಒಂದ ಅಂಥೇಳಿ. ಬೆಳಿಗ್ಗೆ ಎದ್ದ ತಕ್ಷಣ ಅವರು ಬರೇ ಹಿಂದೂ ಮುಸ್ಲಿಮ್ ಮಾತಾಡೋದು ಬಿಟ್ಟರೆ ಬೇರೆ ಮಾತಾಡೋದಿಲ್ಲ. ಇನ್ನು ಅವ್ರ ಠೇವಣಿಗಳು ಹೆಂಗೆ ನಷ್ಟ ಹಾಕೋ ನೋಡ್ಕೋತ ನಡ್ರಿ. ಎಷ್ಟು ಹೋರಾಟದ ಮುಖಾಂತರ ಬಂದವರ ಒಂದೇ ಜಾತಿಗೆ ಸೀಮಿತ ಆಗಿ ಒಂದೇ ಕೋಮಕ್ಕೆ ಬಲಿಯಾಗಿ ಇವತ್ತು ಠೇವಣಿಗಳನ್ನ ಕಳ್ಕೊಂಡಾರ. ಆ ಠೇವಣಿ ಕಳ್ಕೊಳ್ಳೋ ಸಲುವಾಗಿ ಇನ್ನು ತಯಾರಾಗಿ ನಿಂತಾರ. ರಾಜಕೀಯ ಸರ್ವನಾಶ ಆಗುವತ್ತ ಇನ್ನು ಅವರು ದಾಪಗಾಲು ಹಾಕ್ತಾರೆ, ಇನ್ನು ಮನೆ ಹಿಡ್ಕೊಂಡು ಕುಣ್ತಾರ. ಇದು ಭಾಳ ದಿನ ನಡೆಯುವುದಿಲ್ಲ. ಮೀಡಿಯಾದ ಮುಂದೆ, ಮಾಧ್ಯಮ ಮುಂದೆ ಬಂದು ಒಂದು ಕಾಮಿಡಿ ಶೋ ಮಾಡಿದರೆ ನಡೆಯುವುದಿಲ್ಲ. ಜನ ಭಾಳ ಶಾನೆ ಅದಾರ. ವಿಜಾಪುರದ ಮಹಾಜನತೆ ಭಾಳ ಚಾಣಾಕ್ಷರದಾರ. ವಿಜಾಪುರ ಜನತೆ ಮನಸ್ಸು ಪಟ್ರ ಯಾರ್ದು ಠೇವಣಿ ನಷ್ಟ ಮಾಡಬೇಕು, ಯಾವನ ವಿಧಾನಸಭಾ ಕಳಿಸ್ಬೇಕು ಅನ್ನೋದು ತಯಾರಿ ಮಾಡ್ಕೋತಾರ. ಇದೇ ಅರಭಾವಿ ಕ್ಷೇತ್ರದಲ್ಲಿ ಬಂದು ಯಾರಿಗೆ ಹೆದರಬೇಡ್ರಿ, ಯಾರಿಗೆ ಅಂಜಬೇಡ್ರಿ, ಈ ಸಮಾವೇಶವನ್ನು ಮಾಡಲಿಕ್ಕೆ ಅನೇಕ ಬೆದರಿಕೆಗಳು ಬಂದವು ಅಂಥೇಳಿ. ಆದರೆ ಯಾವ ಬೆದರಿಕೆಗಳೂ ಬಂದಿಲ್ಲ. ನಿಮ್ಮ ಸಂಘಟನೆಗೆ ಎಲ್ಲರೂ ಬೆಂಬಲ ಕೊಟ್ಟಾರ. ಒಳ್ಳೆಯ ಸಂಘಟನೆ ಮಾಡಕತ್ತೀರಿ. ಮಕ್ಕಳ ಭವಿಷ್ಯ ಉಜ್ವಲಗೋಸ್ಕರ ಪಂಚಮಶಾಲಿ ಟು ಎ ಮೀಸಲಾತಿಗಾಗಿ ದೇವರಂಥ ಜೈ ಮೃತ್ಯುಂಜಯ ಮಹಾಸ್ವಾಮಿಗಳು ಸಿಕ್ಕಾರ. ಆದ್ರೆ ಇದೇ ಪಂಚಮಶಾಲಿಯವರನ್ನು ಅನೇಕ ಪ್ರೀತಿ ಪ್ರಶಂಸೆಯಿಂದ ಅನೇಕರ ಜೊತೆ ಪಂಚಮಶಾಲಿಯ ಜನರ ಜೊತೆ ಒಡನಾಟಿ ಸಂಬಂಧ ಇಟ್ಟುಕೊಂಡಂಥ ಇದೇ ಜಾರಕಿಹೊಳಿ ಮನೆತನ, ಇದೇ ಪಂಚಮಶಾಲಿ ಜನಾಂಗದರ ಮತಗಳಿಂದ ವಿಧಾನಸಭಾಕ್ಕೆ ಹೋಗ್ಯಾರ, ಮಂತ್ರಿ ಆಗ್ಯಾರ. ಎಲ್ಲ ಜನರನ್ನು ಒಂದೇ ಡೋಣಿಯಲ್ಲಿ ಸಾಗಿಸುವಂಥ ಕರ್ತವ್ಯಗಳನ್ನು ನಿಭಾಯಿಸ್ತಾರ. ಅದನ್ನು ಸಹಿತ ಮರಿಬೇಡ್ರಿ ದಯಮಾಡಿ. ಯಾಕಂದ್ರೆ ಕಳ್ಳೊಳ್ಳಿಯ ನೈಜ ಸುದ್ದಿ ಅಲ್ಲಿ ಮತ್ತೊಂದು ಗುಪ್ತ ಮೀಟಿಂಗ್ ಸಹಿತ ಆಗಿದ್ದು ಅಲ್ಲಿಯ ಸತ್ಯಾಂಶ ಸಹಿತ ಹೇಳಬೇಕಲ್ರಿ. ಆ ಗುಪ್ತ ಮೀಟಿಂಗದಲ್ಲಿ ಕೆಲವ್ರನ್ನ ಹೊರಗಿಟ್ರಿ. ಆ ಹೊರಗಿಟ್ಟವ್ರು ಯಾರು? ಅವರು ಜಾರಕಿಹೊಳಿ ಸಹೋದರರ ಜೊತೆ ಸಂಪರ್ಕ ಇಟ್ಕೊಂಡಾರ. ಅವ್ರನ್ನ ಬಿಟ್ಟು ನಾವು ಮಾತಾಡೋನು ಅಂತೇಳಿ ಗುಪ್ತ ಮೀಟಿಂಗ್ ಮಾಡಿದರು ಸಹಿತ ಆ ಮೀಟಿಂಗದಲ್ಲಿಯೂ ಸಹಿತ ಯಾವ ನಿರ್ಣಯಗಳು ಆಗುವುದಿಲ್ಲ. ಎಲ್ಲಿ ಇವರ ನಾಲ್ಕು ಅಕ್ಕಿ ಕಾಳು ಬೀಳೋ ತನಕ ಕೆಲವು ಅನೇಕ ಪಂಚಮಶಾಲಿ ಧುರೀಣರು ಸಹಿತ ಜಾರಕಿಹೊಳಿ ಬೆಂಬಲಕ್ಕೆ ನಿಂತಾರಂದ ಮೇಲೆ ಜಾರಕಿಹೊಳಿ ಸಾಮ್ರಾಜ್ಯವನ್ನು ಅಳಿಗಾಡಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದನ್ನು ಅವಲೋಕನ ಮಾಡ್ರಿ, ಕೂಲಂಕುಷವಾಗಿ ವಿಚಾರ ಮಾಡ್ರಿ. ಇಲ್ಲಿ ಜಾರಕಿಹೊಳಿ ಅಂದರೆ ಜಾತಿ ಧರ್ಮ ಇಲ್ಲ, ಜಾರಕಿಹೊಳಿ ಅಂದರೆ ಯಾವುದೇ ದೊಂಬಿ ಗಲಾಟೆ ಇಲ್ಲ, ಜಾರಕಿಹೊಳಿ ಅಂದರೆ ದೇವತಾನ ದೇವತೆಗಳು ಅರಭಾವಿ ಕ್ಷೇತ್ರ ಗೋಕಾಕ್ ಕ್ಷೇತ್ರದಲ್ಲಿ ಥೈ ಥೈ ಕುಣದ ಅವ್ರಿಗೆ ಮಾಲಿ ಹಾಕಕ್ಕೆ ತಯಾರಾಗ್ಯಾರಂದ್ರೆ ಆ ದೇವರ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ನೀವು ಠೇವಣಿ ನಷ್ಟ ಮಾಡ್ಕೊಳ್ಳುವಂಥ ಜನ ಬಂದು ಭಾಷಣ ಮಾಡಿದರೆ ಏನಾಗೋದಿಲ್ಲ. ಇದು ಇನ್ನೂ ಮುಂದುವರಿಯುವುದು ಈ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ಅಂತಿಲ್ಲ. ಈ ಸಾಮ್ರಾಜ್ಯ ಇನ್ನೂ ದೊಡ್ಡ ಪ್ರಮಾಣದ ಸಾಮ್ರಾಜ್ಯ ಆಗಿ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ದಾಪುಗಾಲ ಹಾಕ್ತೈತಿ. ಆದ್ರೆ ಸತ್ಯಾಂಶ ಮತ್ತು ನಂಬರ್ ಒನ್ ಚಾನಲ್ ಮಾತ್ರ ಹೇಳಿತ್ತು. ಅನೇಕ ಮೀಟಿಂಗ್ಗಳು ಆಗಾಕತ್ತಾವ, ಅನೇಕ ಗುಪ್ತ ಚರ್ಚೆಗಳು ನಡೆಯಾಕತ್ತಾವ. ಇದೇ ಯಮಕನಮರಡಿ ಮತಕ್ಷೇತ್ರದಲ್ಲಿ ಭಾಷಣ ಮಾಡಿದರು ಈ ಜಾರಕಿಹೊಳಿ ಅವರನ್ನು ಸೋಲಿಸಲಿಕ್ಕೆ ನಾವು ಬಂದೇವೆ ಅಂತೇಳಿ. ಯಾರು ಸೋತರು ಅನ್ನೋದು ನೀವು ಅವಲೋಕನ ಮಾಡ್ಕೋರಿ. ಇನ್ನು ಮುಂದೆ ಯಾರ್ಯಾರು ಇನ್ನೂ ಸೋಲ್ತಾರ, ಇನ್ನೂ ಯಾರ್ಯಾರು ಇದಕ್ಕೆ ಬಲಿಯಾಗತ್ತಾರ, ಇನ್ನೂ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರ, ಇವನ್ನೆಲ್ಲ ವಿಚಾರ ಮಾಡಿ ನೋಡಿದ್ರೆ ಆ ನೇತಾರಗಳು ಸಹಿತ ಮಾಯ ಆಗಾಕತ್ತಾರ. ಇನ್ನು ಹಿಂದೆ ತಿರುಗಿ ನೋಡಿದ ಮೇಲೆ ಯಾರೂ ಒಬ್ಬರು ಇರುವುದಿಲ್ಲ. ಮತ್ತೆ ಇದೇ ಜಾರಕಿಹೊಳಿ ಕುಟುಂಬ ಎಲ್ಲರನ್ನ ಸಮನಾಗಿ ತೆಗೆದುಕೊಂಡು ಹೋಗುವಂಥ ಅನೇಕ ಒಂದು ಅಭಿವೃದ್ಧಿಯ ಸಂಕೇತವಾಗಿ ಕೆಲಸ ಮಾಡುವಂಥ ಈ ಶಕ್ತಿಗೆ ಬಲ ತುಂಬುವ ಸಲುವಾಗಿ ಗೋಕಾಕ ತಾಲೂಕಿನ ಮಹಾಜನತೆ ಬೆನ್ನ ಹತ್ತಿ ಇರುವಾಗ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ಕಾಕಾನ ಭವಿಷ್ಯ. ನೀವು ಸವಿಸ್ತಾರವಾದ ಭಾಷಣದ ತುಣುಕು ಹಾಕಾಕತ್ತ ನೋಡ್ರಿ. ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಇದೇ ಪಂಚಮಶಾಲಿಯ ಜನಾಂಗದ ಕರ್ನಾಟಕ ರಾಜ್ಯದ ಅನೇಕ ನೇತಾರರು ಜಾರಕಿಹೊಳಿ ಬೆಂಬಲದಿಂದ ದೊಡ್ಡ ದೊಡ್ಡ ಉನ್ನತ ಸ್ಥಾನಕ್ಕೆ ಹೋಗಿದ್ದು ಸಹಿತ ಸ್ಮರಿಸ್ಕೊಡ್ರಿ. ಅವ್ರನ್ನ ಬಿಟ್ಟು ಮಾಡಲಿಕ್ಕೆ ಸಾಧ್ಯವಿಲ್ಲ, ಅವರು ಬೇಕೇ ಬೇಕು. ಬಸವಣ್ಣರ ನುಡಿ, ಬಸವಣ್ಣರ ತತ್ವ ಸಿದ್ಧಾಂತ ಏನು ಸಾರಿ ಹೇಳ್ತೈತಿ ಅನ್ನೋದನ್ನು ಜಾರಕಿಹೊಳಿ ಮನೆತನದಲ್ಲೂ ಐತಿ. ಅವರು ಯಾವುದೇ ಧರ್ಮ ಜಾತಿವಿಲ್ಲದ ಒಂದು ವಿಚಾರವಂತರು, ಪ್ರಗತಿಪರರು, ಒಂದು ಚಿಂತಕರು ಅನ್ನೋದೇ ವಿಶೇಷ ಸ್ಟೋರಿ. ಮತ್ತೆ ಬೇರೆ ಸುದ್ದಿಯೊಂದು ಬರ್ತಾನೆ ಕಾಕ. ನಮಸ್ಕಾರ.
ಆದೇಶವನ್ನು ಒಂದ್ ಕಡೆ ಬದಿಗೊತ್ತಿ ಮೊದಲು ನನ್ನ ಸಮಾಜ ಮುಖ್ಯ ಅಂತೇಳಿ ಅವರು ಸಹಿತ ವೇದಿಕೆಯಲ್ಲಿ ಬಂದರೆ ಇದು ನಮ್ಮ ಸಮಾಜ ಇವತ್ತು ಒಗ್ಗಟ್ಟನ್ನು ತೋರಿಸ್ತಾ ಐತೆ ಅಂತ. ಹಾಗಾಗಿ ಬಂಧುಗಳೇ, ಈಗ ಕೊನೆಯದಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಂಘಟನೆ ಹೋದ್ಮೇಲೆ ಗೊತ್ತಾಯ್ತು ಎಂಬತ್ತೆಂಟು ತೊಂಬತ್ತೆಂಟು ಆಗಿದೆ ಅಂತ. ಹಾಗಾಗಿ ಈ ಭಾಗದಲ್ಲಿ ಇವತ್ತೊಂದು ಸಹ ನಮ್ಮ ಸಮುದಾಯದ ಒಬ್ಬರು ಸಹ ಜನಪ್ರತಿನಿಧಿ ಆಗಿಲ್ಲ. ಉಳಿದ ಎಲ್ಲಾ ಭಾಗದಲ್ಲಿ ಯಾವ ರೀತಿ ನಮ್ಮ ಸಮಾಜದವರು ಜನಪ್ರತಿನಿಧಿ ಹೆಂಗೆ ಬೆಳೆದಾರೋ ಹಂಗೆ ಎಲ್ಲಾ ಭಾಗದಲ್ಲಿ ಇವತ್ತು ನಮ್ಮ ಹತ್ತನೇಲಿ ನಮ್ಮ ಸಮ ನಮ್ಮ ಸಮಾಜ ಬಹುಸಂಖ್ಯಾತರಿದ್ರು ನಮ್ಮ ಆಯುಷ್ ಹೋರಾಟಕ್ಕೆ ನಾವೆಲ್ಲರೂ ಅಣಿಯಾಗಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಬಹಳ ದೊಡ್ಡ ಸತ್ಯಾಗ್ರಹ ಮಾಡಿ ನಮ್ಮ ಸಮಾಜದ ಹೋರಾಟ ಕಿಚ್ಚನ್ನು ಹೆಚ್ಚು ಮಾಡಿದೆ. ಹಕ್ಕೊತ್ತಾಯ ಮಾಡುವಂತ ದೃಷ್ಟಿಯಲ್ಲಿ ಈಗಾಗಲೇ ಕರ್ನಾಟಕದ ಸುಮಾರು ನೂರ ಇಪ್ಪತ್ತು ತಾಲೂಕುಗಳಲ್ಲಿ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಹಕ್ಕೊತ್ತಾಯ ಮಾಡಿ ಇದೇನು ಉಳಿದಿರ್ತಕ್ಕಂಥದ್ದು ಕೇವಲ ಕಾಗವಾಡ, ನಿಪ್ಪಾಣಿ, ಗೋಕಾಕ್ ಒಳಗೆ ಇವತ್ತು ಗೋಕಾಕ್ ಮೂಡಲಗಿ ತಾಲೂಕಿನ ಮೊನ್ನೆ ಇಪ್ಪತ್ತೆಂಟನೇ ತಾರೀಕಿಂದ ಸುಮಾರು ಅರವತ್ತಕ್ಕಿಂತಲೂ ಹೆಚ್ಚು ಹಳ್ಳಿಗಳಲ್ಲಿ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಿ ಇವತ್ತು ಕಲ್ಲೊಳ್ಳಿ ಗ್ರಾಮದ ವಿಜಯಪುರದಿಂದ ಆಗಮಿಸಿರ್ತಕ್ಕಂತಹ ನಮ್ಮ ಮೀಸಲಾತಿ ಸ್ವಾಗತ ಸಮಿತಿ ಅಧ್ಯಕ್ಷರು, ವಿಜಯಪುರದ ಶಾಸಕರಾಗಿರ್ತಕ್ಕಂತಹ ಬಸವನ ಪಾಟೀಲ್ ಯತ್ನಾಳ್ ಅವರೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಡಿಕೊಂಡಾಗ ಇಡೀ ಕಲ್ಲೊಳ್ಳಿ ಗ್ರಾಮದ ಪರವಾಗಿ ಇವತ್ತು ಈ ಸಮಾವೇಶ ಮಾಡಲಿಕ್ಕೆ ಮೂಲ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ರಾಜ್ಯಸಭಾ ಸದಸ್ಯರು, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ.
ನಿಮ್ಗೆ ಎಷ್ಟು ಪ್ರೀತಿ ಮಾಧ್ಯಮದವ್ರು ಮಾಡ್ತಾರೆ ಲಕ್ಷ್ಮೀ ಅಂಕರು, ನನಗೂ ಎಲ್ಲರಿಗಿಂತ ಹೆಚ್ಚು ಮಾಡ್ತಾರೆ. ಯಾಕಂದ್ರೆ ಕರ್ನಾಟಕದಾಗ ವಿವಾದಾತ್ಮಕ ಹೇಳಿಕೆ ಕೊಡೋ ನಾನೇ. ನಾಲ್ಕು ಹೇಳಿಕೆ ಕೊಟ್ರೆ ಮಾಧ್ಯಮದವ್ರದ್ದು ಟಿ ಆರ್ ಪಿ ಇರ್ತದ. ನಾತಿನ ಯಾಕೆ ಬರ್ತೀರಪ್ಪ ನನ್ನ ಬಲ್ಲಿ, ನಾನು ವಿವಾದಾತ್ಮಕ ಹೇಳಿಕೆ ಕೊಡ್ತೀನಿ, ನಾಲಿಗೆ ಹರಿಬಿಡ್ತೀನಿ, ಮತ್ತೆ ಯಾಕೆ ನೀವೆಲ್ಲ ಹಿಂಗೆ ತೊಗೊಂಡು ಬರ್ತೀರಂದ್ರೆ ಇಲ್ರಿ ಸರ್ ನಿಮ್ಮದು ಆದ್ರೂ ಸ್ವಲ್ಪ ನಮ್ಮದು ಇರ್ತದೆ.
ಭಾಳ ಐತಿಹಾಸಿಕ ಕಾರ್ಯಕ್ರಮ. ಎಲ್ಲಿ ಅಂದ್ರೆ ನಮಗ ಇಲ್ಲಿ ಈ ಕ್ಷೇತ್ರದಾಗ ನಮ್ಮ ಗುರುಗಳು ಹೇಳ್ದಂಗೆ ಸಣ್ಣ ಮರಿ ಇದ್ದಾಗ ಹುಲಿ ಕುರಿ ಜೋಡ ಕೂಡಿಬಿಟ್ಟಿತ್ತಂತ. ಅದು ತಾ ಹುಲಿ ಮರಿ ಅಂತ ಗುರ್ತಿರ್ಲಿಲ್ಲ ಅದು. ಅದು ಹಿಂಗೆ ಹೋಯ್ತು ಸ್ವಲ್ಪ ದಿವಸ.
ಘೋಷಣೆಯನ್ನ ಕೂಗ್ತೀನಿ. ನಾನು ಜೈ ಪಂಚಮಶಾಲಿ ಅಂತೀನಿ, ನೀವು ರಾಜ್ಯದಲ್ಲಿ ನಾವೇ ಶಕ್ತಿಶಾಲಿ ಅಂತ ಹೇಳಬೇಕು. ಜೈ ಪಂಚಮಶಾಲಿ, ಜೈ ಪಂಚಮಶಾಲಿ,
ನಾವೇ ರಾಜ್ಯದಲ್ಲಿ ಶಕ್ತಿಶಾಲಿ.
ಬಂಧುಗಳೇ, ಕಲ್ಲೊಳ್ಳಿ ಊರಲ್ಲಿ ಹನುಮಪ್ಪ ಬಹಳ ಸ್ಟ್ರಾಂಗ್ ಅಂತ ಮೃತ್ಯುಂಜಯ ಅಪ್ಪನವರ ಪಾದಗಳಿಗೆ ಶಿಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಸಮಾಜದ ಹಿರಿಯರು ಯಾವತ್ತೂ ನನಗೆ ಮಾರ್ಗದರ್ಶನವನ್ನ ಮಾಡ್ತಾ ಇರುವಂತ ಮಾಜಿ ಮಂತ್ರಿಗಳಾದಂತ ಎ.
ಸಮಾಜಕ್ಕೆ ಗುರುಗಳು ಇರಲಿಲ್ಲ, ನಮ್ಮೆಲ್ಲರಿಗೂ ಒಂದು ಕಲ್ತಾ ಇರಲಿ. ಅವತ್ತಿಗೆ ನಮ್ಮ ಸಮಾಜಕ್ಕೆ ಗುರುಗಳು ಇರಲಿಲ್ಲ. ಆದ್ರೆ ಇವತ್ತ ನಮ್ಮನ್ನ ಮುಂದೆ ಗುರು ಅದಾನ, ಇವತ್ತು ಹಿಂದೆ ನಮ್ಮ ಗುರಿ ಐತೆ ಅನ್ನುವಂಥ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಅವತ್ತು ನಮ್ಗೆ ಗುರಿ ಇರಲಿಲ್ಲ, ಯಾಕಂದ್ರೆ ನಮ್ಗೆ ಗುರುಗಳೇ ಇರಲಿಲ್ಲ. ಅವತ್ತು ನಮ್ಮನ್ನ ದಾರಿ ತಪ್ಸೋರ ಭಾಳ ಮಂದಿ ಇದ್ರು ಅವತ್ತಿನ ಟೈಮ್ನಾಗ. ಆದ್ರೆ ಇವತ್ತು ಹಂಗಿಲ್ಲ. ಇವತ್ತಿನ ಪರಿಸ್ಥಿತಿ ಒಳಗೆ ನಮಗೆ ಮುಂದೆ ಗುರುಗಳು ಅದಾರ, ಹಿಂದೆ ನಾವು ಅಷ್ಟ್ರು ಗುರಿ ಇಟ್ಟಿವತ್ತು. ಇವತ್ತು ಹಾಗೆ ಆಕೈತೆ ಅನ್ನೋರು ಯಾವ ಸಂಶಯನ ಪಡಕ್ ಹೋಗ್ಬಿಡ್ರಿ ಯಾರು. ಇವತ್ತು ಭಾಳ ಮಂದಿ ಆಗಂಗಿಲ್ಲ ಹಂಗ ಹಿಂಗ ಹೇಳ್ತಾರ. ಎಷ್ಟು ದಿನ ಹೋಗ್ತಾರ ನೋಡೋಣ, ನಾಳೆ ಎಲೆಕ್ಷನ್ ಬರ್ತೈತಲ್ಲ, ಬಂದಾಗ ಕಲಿಸ್ತಿರ್ಲಿ ಪಾಠ ಅವಾಗ. ಹಂಗಂದ್ರೆ ಅದು ಅವಾಯ್ಟ್ ಐತ್ಲ.